ಬೇಲ್ ಇವಾಗ ಆಗ್ತಾ ಇದೀವಿ. ಈಗ ಪಿ ಸಿ ಕಸ್ಟಡಿ ಮುಗಿದಿದೆ, ಪೊಲೀಸ್ ಕಸ್ಟಡಿ ಈಗ ಮುಗಿದಿದೆ.
ನಿಮ್ ತನಿಖೆ ನಿಮ್ ಬಂಧನದಿಂದ ಏನೋ ರಾಜಕೀಯ
ಎಲ್ಲ ಸತ್ಯ ಹೊರಗೆ ಬರ್ತಾ ಸ್ವಲ್ಪ. ಸತ್ಯ ಧರ್ಮದ ಪರವಾಗಿ ಹೋರಾಟ ಮಾಡೋ ನಾಯಕ ನಾನು. ಅದಕ್ಕೆಲ್ಲ ತಲೆ ಕೆಡ್ಸ್ಕಾಕ್ಲ, ಧೈರ್ಯವಾಗಿರಿ ಆರಾಮಾಗಿ.
ಸರ್, ಏನ್ ಷಡ್ಯಂತ್ರದಿಂದ ನಿಮ್ಮ ಬಂಧನ ಮಾಡಿದ್ರು?
ಯಾವ ಷಡ್ಯಂತ್ರ ಏನು ಮಾಡೋಕ್ಕಾಗಲ್ಲ. ಕಾನೂನು ಮುಂದೆ ಎಲ್ಲ ತಲೆ ಬಾಗ್ಲೇಬೇಕು. ಕಾನೂನಿಗೆ ಸತ್ಯಕ್ಕೆ ಜಯ ಇದೆ. ತಲೆ ಕೆಡ್ಸ್ಕೊ.
ಅಲ್ಲ ಗೌಡ್ರೆ, ಈಗ ಬಂಧನದಿಂದ ಯಾರ್ದಾರ ಕೈವಾಡ ಇದೆ ಅಂತಲ್ಲ?
ಸತ್ಯ ಮುಂದೆ ಮುಂದೆ ಬರ್ತದೆ ಅದು. ಬೇಲ್ ಇವಾಗ ಆಗ್ತಾ ಇದೀವಿ. ಈಗ ಪಿ ಸಿ ಕಸ್ಟಡಿ ಮುಗಿದಿದೆ, ಪೊಲೀಸ್ ಕಸ್ಟಡಿ ಈಗ ಮುಗಿದಿದೆ.
ನಿಮ್ ತನಿಖೆ ನಿಮ್ ಬಂಧನದಿಂದ ಏನೋ ರಾಜಕೀಯ
ಎಲ್ಲ ಸತ್ಯ ಹೊರಗೆ ಬರ್ತಾ ಸ್ವಲ್ಪ. ಸತ್ಯ ಧರ್ಮದ ಪರವಾಗಿ ಹೋರಾಟ ಮಾಡೋ ನಾಯಕ ನಾನು. ಅದಕ್ಕೆಲ್ಲ ತಲೆ ಕೆಡ್ಸ್ಕಾಕ್ಲ, ಧೈರ್ಯವಾಗಿರಿ ಆರಾಮಾಗಿ.
ಸರ್, ಏನ್ ಷಡ್ಯಂತ್ರದಿಂದ ನಿಮ್ಮ ಬಂಧನ ಮಾಡಿದ್ರು?
ಯಾವ ಷಡ್ಯಂತ್ರ ಏನು ಮಾಡೋಕ್ಕಾಗಲ್ಲ. ಕಾನೂನು ಮುಂದೆ ಎಲ್ಲ ತಲೆ ಬಾಗ್ಲೇಬೇಕು. ಕಾನೂನಿಗೆ ಸತ್ಯಕ್ಕೆ ಜಯ ಇದೆ. ತಲೆ ಕೆಡ್ಸ್ಕೊ.
ಅಲ್ಲ ಗೌಡ್ರೆ, ಈಗ ಬಂಧನದಿಂದ ಯಾರ್ದಾರ ಕೈವಾಡ ಇದೆ ಅಂತಲ್ಲ?
ಸತ್ಯ ಮುಂದೆ ಮುಂದೆ ಬರ್ತದೆ ಅದು. ಬೇಲ್ ಇವಾಗ ಆಗ್ತಾ ಇದೀವಿ. ಈಗ ಪಿ ಸಿ ಕಸ್ಟಡಿ ಮುಗಿದಿದೆ, ಪೊಲೀಸ್ ಕಸ್ಟಡಿ ಈಗ ಮುಗಿದಿದೆ.
ನಿಮ್ ತನಿಖೆ ನಿಮ್ ಬಂಧನದಿಂದ ಏನೋ ರಾಜಕೀಯ
ಎಲ್ಲ ಸತ್ಯ ಹೊರಗೆ ಬರ್ತಾ ಸ್ವಲ್ಪ. ಸತ್ಯ ಧರ್ಮದ ಪರವಾಗಿ ಹೋರಾಟ ಮಾಡೋ ನಾಯಕ ನಾನು. ಅದಕ್ಕೆಲ್ಲ ತಲೆ ಕೆಡ್ಸ್ಕಾಕ್ಲ, ಧೈರ್ಯವಾಗಿರಿ ಆರಾಮಾಗಿ.
ಸರ್, ಏನ್ ಷಡ್ಯಂತ್ರದಿಂದ ನಿಮ್ಮ ಬಂಧನ ಮಾಡಿದ್ರು?
ಯಾವ ಷಡ್ಯಂತ್ರ ಏನು ಮಾಡೋಕ್ಕಾಗಲ್ಲ. ಕಾನೂನು ಮುಂದೆ ಎಲ್ಲ ತಲೆ ಬಾಗ್ಲೇಬೇಕು. ಕಾನೂನಿಗೆ ಸತ್ಯಕ್ಕೆ ಜಯ ಇದೆ. ತಲೆ ಕೆಡ್ಸ್ಕೊ.
ಅಲ್ಲ ಗೌಡ್ರೆ, ಈಗ ಬಂಧನದಿಂದ ಯಾರ್ದಾರ ಕೈವಾಡ ಇದೆ ಅಂತಲ್ಲ?
ಸತ್ಯ ಮುಂದೆ ಮುಂದೆ ಬರ್ತದೆ ಅದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.